Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಒಂದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಅಗ್ನಿಬಾಣ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ರಾಕೆಟ್, ಕ್ಷಿಪಣಿ, ಬಾಹ್ಯಾಕಾಶ ನೌಕೆ, ಬಂದೂಕು. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಅಗ್ನಿಬಾಣ್ ಎಂಬುದು ರಾಕೆಟ್ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ ಅಗ್ನಿಬಾಣ್ ಎಂಬುದು ಏನು ಅಂತ, ಅದು ಒಂದು ರಾಕೆಟ್ ಆಗುತ್ತೆ. ಸಪೋಸ್ ನಿಮ್ಮ ಎಕ್ಸಾಮ್ನಲ್ಲಿ ಇನ್ನೊಂದು ರೀತಿ ಕೂಡ ಕೇಳಬಹುದು. ಅಗ್ನಿಬಾಣ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಅದನ್ನ ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸರಿಯಾದ ಉತ್ತರ ಅಗ್ನಿಕುಲ್ ಕಾಸ್ಮೋಸ್. ಅಗ್ನಿಕುಲ್ ಕಾಸ್ಮೋಸ್ ಅನ್ನುವಂತಹ ಸ್ಟಾರ್ಟ್ಅಪ್ ಕಂಪನಿ, ನವೋದ್ಯಮ ಕಂಪನಿ ಏನಿದೆ ಈ ಒಂದು ಅಗ್ನಿಬಾಣ್ ರಾಕೆಟ್ ಅನ್ನ ಅಭಿವೃದ್ಧಿ ಪಡಿಸಿರುತ್ತೆ. ಸೊ ಈ ಅಗ್ನಿಬಾಣ್ ರಾಕೆಟ್ ಏನಿದೆ ಇದು ಸೆಮಿ ಕ್ರಯೋಜೆನಿಕ್ ಇಂಜಿನ್ ಅನ್ನ ಹೊಂದಿರುತ್ತೆ. ಈ ರಾಕೆಟ್ ಅನ್ನ ಶ್ರೀಹರಿಕೋಟಾದ ಲಾಂಚ್ ಪ್ಯಾಡ್ ಇಂದ ಲಾಂಚ್ ಮಾಡಿರ್ತಾರೆ. ಸೊ ಇಂಪಾರ್ಟೆಂಟು, ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಶ್ರೀಹರಿಕೋಟಾದ ಲಾಂಚ್ ಪ್ಯಾಡ್ ಇಂದ ಲಾಂಚ್ ಮಾಡ್ತಾರೆ. ಮತ್ತು ಈ ರಾಕೆಟ್ ಅನ್ನ ತ್ರೀ ಡಿ ತಂತ್ರಜ್ಞಾನವನ್ನ ಬಳಸಿ ನಿರ್ಮಾಣ ಮಾಡಿದ್ದಾರೆ. ಸೊ ಆ ಪಾಯಿಂಟ್ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸಪೋಸ್ ಕೇಳಬಹುದು ಎಕ್ಸಾಮ್ ನಲ್ಲಿ, ಅಗ್ನಿಬಾಣ್ ರಾಕೆಟ್ ಅನ್ನ ತ್ರೀ ಡಿ ತಂತ್ರಜ್ಞಾನವನ್ನ ಬಳಸಿ ಅದನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಮತ್ತು ಈ ಅಗ್ನಿಕುಲ್ ಕಾಸ್ಮೋಸ್ ಕಂಪನಿ ಏನಿದೆ ಎರಡ್ ಸಾವಿರದ ಹದಿನೇಳರಲ್ಲಿ ಆರಂಭ ಆಯಿತು. ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಟಾರ್ಟ್ ಆಗುತ್ತೆ. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದ್ರೆ ತಮಿಳುನಾಡಿನಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ. ಅಂದ್ರೆ ತಮಿಳುನಾಡು ಮೂಲದ ಒಂದು ಸ್ಟಾರ್ಟ್ಅಪ್ ಕಂಪನಿ ಆಗುತ್ತೆ. ಸಪೋಸ್ ನಿಮ್ಮ ಎಕ್ಸಾಮ್ ನಲ್ಲಿ ಈ ಅಗ್ನಿಬಾಣ್ ರಾಕೆಟ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ದಾರೆ ಅಂತ ಪ್ರಶ್ನೆ ಕೇಳಿದಾಗ ಆಪ್ಷನ್ ಅಲ್ಲಿ ಇಸ್ರೋ ಅಂತ ಕೂಡ ಕೊಟ್ಟಿರ್ತಾರೆ. ಸೊ ಕನ್ಫ್ಯೂಸ್ ಆಗುತ್ತೆ. ಸೊ ನೆನಪಿನಲ್ಲಿ ಇಟ್ಕೋಬೇಕು, ಇಸ್ರೋ ಅಲ್ಲ, ಇದೊಂದು ಖಾಸಗಿ ಕಂಪನಿ ಅಗ್ನಿಕುಲ್ ಕಾಸ್ಮೋಸ್ ಅನ್ನುವಂತಹ ಒಂದು ಸ್ಟಾರ್ಟ್ಅಪ್ ಕಂಪನಿಯವರು ಈ ರಾಕೆಟ್ ಅನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಲಿಕ್ವಿಡ್ ನೈಟ್ರೋಜನ್ ಅನ್ನ ಈ ಕೆಳಗಿನ ಯಾವ ವಸ್ತುಗಳ ತಯಾರಿಕೆಯಲ್ಲಿ ಬಳಸಲು ಅನುಮೋದಿಸಲಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಂದ್ರೆ ಪರ್ಮಿಷನ್ ಇದೆ ಅಂತ ಕೇಳಿರೋದು. ಆಯ್ಕೆಗಳು ಹೈನು ಉತ್ಪನ್ನ ಮಾತ್ರ, ಐಸ್ ಕ್ರೀಮ್ ಮಾತ್ರ, ಹೈನು ಉತ್ಪನ್ನ ಮತ್ತು ಐಸ್ ಕ್ರೀಮ್, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ಹೈನು ಉತ್ಪನ್ನ ಮತ್ತು ಐಸ್ ಕ್ರೀಮ್ಗಳಲ್ಲಿ ಈ ಲಿಕ್ವಿಡ್ ನೈಟ್ರೋಜನ್ ಅನ್ನ ಬಳಸೋಕೆ ಅನುಮೋದನೆ ಇದೆ. ಅಂದ್ರೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ ಎರಡ್ ಸಾವಿರದ ಆರರ ನಿಯಮಗಳ ಪ್ರಕಾರ ಈ ಲಿಕ್ವಿಡ್ ನೈಟ್ರೋಜನ್ ಅನ್ನ ಹೈನು ಉತ್ಪನ್ನಗಳಲ್ಲಿ ಮತ್ತು ಐಸ್ ಕ್ರೀಮ್ಗಳಲ್ಲಿ ಬಳಸೋಕೆ ಪರ್ಮಿಷನ್ ಇದೆ. ಆದ್ರೆ ಇವುಗಳನ್ನ ಇದನ್ನ ಬಿಟ್ಟು ಬೇರೆ ಒಂದು ಸಿಹಿ ತಿನಿಸುಗಳಿರ್ಬೋದು, ಆಹಾರ ಪದಾರ್ಥಗಳಲ್ಲಿ ಈ ಲಿಕ್ವಿಡ್ ನೈಟ್ರೋಜನ್ ಅನ್ನ ಬಳಸೋಕೆ ಪರ್ಮಿಷನ್ ಇರೋದಿಲ್ಲ. ಯಾಕಂದ್ರೆ ಇದು ಕೆಲವೊಂದು ಬಾರಿ ಆರೋಗ್ಯದ ದೃಷ್ಟಿಯಿಂದ ಒಳ್ಳೇದಲ್ಲ ಅಂತ ಹೇಳಿ, ಹಾಗಾಗಿ ಇದನ್ನ ನಿಷೇಧ ಇರುತ್ತೆ. ಕೇವಲ ಹೈನು ಉತ್ಪನ್ನ ಮತ್ತು ಐಸ್ ಕ್ರೀಮ್ಗಳಲ್ಲಿ ಮಾತ್ರ ಇದನ್ನ ಬಳಸೋಕೆ ಪರ್ಮಿಷನ್ ಇದೆ. ಸೊ ಹಾಗಾಗಿ ಆ ಉತ್ಪನ್ನಗಳು ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕೇಂದ್ರ ಸರ್ಕಾರದ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತದ ವಿದೇಶಿ ನೇರ ಬಂಡವಾಳ ಹೂಡಿಕೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಐದು ಪಾಯಿಂಟ್ ಎಂಬತ್ತೆಂಟು ಲಕ್ಷ ಕೋಟಿ, ಐದು ಪಾಯಿಂಟ್ ಎಪ್ಪತ್ತು ಲಕ್ಷ ಕೋಟಿ, ಆರು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಕೋಟಿ, ಆರು ಪಾಯಿಂಟ್ ಸೊನ್ನೆ ಆರು ಲಕ್ಷ ಕೋಟಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಕೇಂದ್ರ ಸರ್ಕಾರದ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕರಲ್ಲಿ ಈ ಭಾರತದ ವಿದೇಶಿ ನೇರ ಬಂಡವಾಳ ಹೂಡಿಕೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಎಷ್ಟಿದೆ ಅಂತ ಕೇಳಿದ್ರೆ ಐದು ಪಾಯಿಂಟ್ ಎಂಬತ್ತೆಂಟು ಲಕ್ಷ ಕೋಟಿಯಷ್ಟು ಒಂದು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಇದೆ. ಹಾಗಾಗಿ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಒಂದು ದೇಶದಲ್ಲಿ ಈ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಏರಿಕೆ ಆಯಿತು ಅಂತಂದ್ರೆ, ಸಪೋಸ್ ಭಾರತದಲ್ಲಿ ಸೊ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಹೆಚ್ಚಾಗ್ತಾ ಹೋದಂತೆ ಆ ದೇಶದ ಆರ್ಥಿಕ ಬೆಳವಣಿಗೆ ಕೂಡ ಆಗುತ್ತೆ. ಸಪೋಸ್ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ತಾ ಬಂತು ಅಂತಂದ್ರೆ ಆ ದೇಶದ ಆರ್ಥಿಕ ಸ್ಥಿತಿ ಏನಾಗ್ತಾ ಏನಾಗುತ್ತೆ ಅಂದ್ರೆ ಕುಂಟುತ್ತಾ ಹೋಗುತ್ತೆ. ಅಂದ್ರೆ ಆರ್ಥಿಕವಾಗಿ ಆ ದೇಶ ಕಡಿಮೆ ಒಂದು ಅಭಿವೃದ್ಧಿ ಆಗುತ್ತೆ, ಆರ್ಥಿಕತೆಯಿಂದ ಕುಸಿತಕ್ಕೆ ಒಳಗಾಗುತ್ತೆ ಅಂತ ಅರ್ಥ. ಸೊ ಇಲ್ಲಿ ನಾವು ಕಳೆದ ಮೂರು ವರ್ಷಗಳಲ್ಲಿ ನೋಡೋದಾದ್ರೆ ಭಾರತದಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಐದು ಪಾಯಿಂಟ್ ಎಂಬತ್ತೆಂಟು ಲಕ್ಷ ಕೋಟಿಯಷ್ಟು F D A foreign direct investment ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಎಷ್ಟಾಗಿದೆ ಅಂತಂದ್ರೆ ಐದು ಪಾಯಿಂಟ್ ಎಪ್ಪತ್ತು ಲಕ್ಷ ಕೋಟಿಯಷ್ಟಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸುಮಾರು ಆರು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಕೋಟಿಯಷ್ಟು ಎಫ್ ಡಿ ಎ ಆಗಿದೆ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ಸೊ ಇಲ್ಲಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಕಾನ್ಸೆಪ್ಟ್ ಕೂಡ ತಮಗೆ ಕ್ಲಾರಿಟಿಯಾಗಿ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ಅತಿ ಹೆಚ್ಚು ವಿದೇಶಿ ನೇರ ಬಂಡವಾಳ ಹೂಡಿಕೆಯಲ್ಲಿ ಕರ್ನಾಟಕ ಎಸ್ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ವಿದೇಶಿ ನೇರ ಬಂಡವಾಳ ಹೂಡಿಕೆಯಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿ ಬರುತ್ತೆ. ಹಾಗಾದ್ರೆ ಮೊದಲನೇ ಸ್ಥಾನದಲ್ಲಿ ಯಾವುದಿದೆ? ಮಹಾರಾಷ್ಟ್ರ ಮೊದಲನೇ ಸ್ಥಾನದಲ್ಲಿ ಬರುತ್ತೆ. ಸೊ ಮಹಾರಾಷ್ಟ್ರದಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಕೋಟಿಯಷ್ಟು ಹೂಡಿಕೆ ಆಗಿರುತ್ತೆ ಎಫ್ ಡಿ I ಮೂಲಕ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಮೂಲಕ. ಎರಡನೇ ಸ್ಥಾನದಲ್ಲಿ ಗುಜರಾತ್ ಬರುತ್ತೆ. ಗುಜರಾತ್ನಲ್ಲಿ ಅರವತ್ತು ಸಾವಿರ ಕೋಟಿಯಷ್ಟು ಹೂಡಿಕೆ ಆಗಿರುತ್ತೆ. ಹಾಗೆ ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಬರುತ್ತೆ. ಕರ್ನಾಟಕದಲ್ಲಿ ಐವತ್ತ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ಕೋಟಿಯಷ್ಟು ಹೂಡಿಕೆ ಆಗಿರುತ್ತೆ. ಸೊ ಟಾಪ್ ತ್ರೀ ಸ್ಟೇಟ್ಸ್ ಆಗುತ್ತೆ ಮಹಾರಾಷ್ಟ್ರ, ಗುಜರಾತ್ ಮತ್ತು ಕರ್ನಾಟಕ. ಸೊ ಡೈರೆಕ್ಟ್ ಆಗಿ ಕೂಡ ಕೇಳಬಹುದು. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ವಿದೇಶಿ ನೇರ ಬಂಡವಾಳ ಹೂಡಿಕೆಯಲ್ಲಿ ನಂಬರ್ ಒನ್ ಪ್ಲೇಸ್ ನಲ್ಲಿರುವಂತಹ ರಾಜ್ಯ ಯಾವುದು ಅಂತ ಡೈರೆಕ್ಟ್ ಆಗಿ ಕೂಡ ಕೇಳ್ತಾರೆ. ಮಹಾರಾಷ್ಟ್ರ ಅನ್ನೋದು ಆನ್ಸರ್ ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಚೀನಾ ಅರಬ್ ರಾಷ್ಟ್ರಗಳ ಸಹಕಾರ ವೇದಿಕೆಯ ಶೃಂಗಸಭೆ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ದುಬೈ, ಯುಎಇ, ಕುವೈತ್, ಚೀನಾ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ಚೀನಾದಲ್ಲಿ ಚೀನಾ ಅರಬ್ ರಾಷ್ಟ್ರಗಳ ಸಹಕಾರ ವೇದಿಕೆಯ ಶೃಂಗಸಭೆ ನಡೆಯುತ್ತೆ. ಯಾರಿದನ್ನ ಇನಾಗ್ರೇಟ್ ಮಾಡ್ತಾರೆ ಅಂತಂದ್ರೆ ಚೀನಾದ ಅಧ್ಯಕ್ಷರಾಗಿರುವಂತಹ she Jin ping ಅವರು ಇದನ್ನ ಉದ್ಘಾಟನೆ ಮಾಡ್ತಾರೆ. ಸೊ ಎಕ್ಸಾಕ್ಟ್ ಆಗಿ ಎಲ್ಲಿ ನಡೀತು ಅಂದ್ರೆ ಚೀನಾದ ಬೀಜಿಂಗ್ ನಲ್ಲಿ ನಡೆಯುತ್ತೆ. ಚೀನಾದ ಬೀಜಿಂಗ್ ನಲ್ಲಿ ಈ ಒಂದು ಶೃಂಗಸಭೆ ನಡೀತು. ಆ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕಾಗತ್ತೆ. ಅಂದ್ರೆ ಅರಬ್ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಸಂಬಂಧ ಏನಿದೆ, ಆ ವ್ಯಾಪಾರ ಸಂಬಂಧವನ್ನ ಮತ್ತಷ್ಟು ಹೆಚ್ಚಿಸುವಂತಹ ಉದ್ದೇಶದಿಂದ ಈ ಒಂದು ಶೃಂಗಸಭೆಯನ್ನ ಆಯೋಜನೆ ಮಾಡಿದ್ರು. ಸೊ ಆ ಕಾನ್ಸೆಪ್ಟ್ ಕೂಡ ತಮಗೆ ಗೊತ್ತಿರಬೇಕು. ಮುಖ್ಯವಾಗಿ ಇಲ್ಲಿ ವ್ಯಾಪಾರ ವೃದ್ಧಿಯ ಒಂದು ಉದ್ದೇಶದಿಂದ, ವ್ಯಾಪಾರ ಸಂಬಂಧವನ್ನ ಮತ್ತಷ್ಟು ಹೆಚ್ಚಿಸುವಂತಹ ಉದ್ದೇಶದಿಂದ ಇದನ್ನ ಮಾಡಿರ್ತಾರೆ. ಮುಖ್ಯವಾಗಿ ಶುದ್ಧ ಇಂಧನ ಇರ್ಬೋದು, ಬಾಹ್ಯಾಕಾಶ ಕ್ಷೇತ್ರ, ಅನ್ವೇಷಣೆ, ಆರೋಗ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಅವಕಾಶಗಳಿದೆ. ಸೊ ಈ ಒಂದು ಕ್ಷೇತ್ರಗಳಲ್ಲಿ ಚೀನಾ ಮತ್ತು ಅರಬ್ ರಾಷ್ಟ್ರಗಳು ಒಂದು ಸಹಕಾರದಿಂದ ಕೆಲಸ ಮಾಡಬೇಕು ಅನ್ನೋದು ಈ ಶೃಂಗಸಭೆಯ ಉದ್ದೇಶ ಆಗಿರುತ್ತೆ. ಮುಂದಿನ ಪ್ರಶ್ನೆನ ನೋಡೋಣ. ವಿಶ್ವದ ಮೊದಲ ತ್ರೀ ಡಿ ಪ್ರಿಂಟೆಡ್ ರಾಕೆಟ್ ಅನ್ನ ಯಾವ ದೇಶ ಉಡಾವಣೆ ಮಾಡಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಅಮೆರಿಕ, ಚೀನಾ, ಭಾರತ, ರಷ್ಯಾ. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಶ್ನೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಡೈರೆಕ್ಟ್ ಆಗಿ ಕೂಡ ಕೇಳ್ತಾರೆ. ವಿಶ್ವದ ಮೊದಲ ತ್ರೀ ಡಿ ಪ್ರಿಂಟೆಡ್ ರಾಕೆಟ್ ಅನ್ನ ಯಾವ ದೇಶ ಉಡಾವಣೆ ಮಾಡಿದೆ ಅಂದ್ರೆ ಭಾರತ ಉಡಾವಣೆ ಮಾಡುತ್ತೆ. ಆ ರಾಕೆಟ್ನ ಹೆಸರೇನು? ಅಗ್ನಿ ಬಾಣ್. ಯಾರು ಇದನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ? ಅಗ್ನಿಕುಲ್ ಕಾಸ್ಮೋಸ್ ಅನ್ನುವಂತಹ ಒಂದು ಸ್ಟಾರ್ಟ್ಅಪ್ ಕಂಪನಿಯವರು ಇದನ್ನ ಡೆವಲಪ್ಮೆಂಟ್ ಮಾಡ್ತಾರೆ. ಸೊ ಇದೊಂದು ತ್ರೀ ಡಿ ಪ್ರಿಂಟೆಡ್ ರಾಕೆಟ್ ಆಗುತ್ತೆ. ತ್ರೀ ಡಿ ಟೆಕ್ನಾಲಜಿನ ಬಳಸ್ಕೊಂಡು ಇದನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಸೊ ಇಲ್ಲಿ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಖಾಸಗಿ ರಾಕೆಟ್ ಅನ್ನ ಲಾಂಚ್ ಮಾಡಿದಂತಹ ಎರಡನೇ ಕಂಪನಿ ಆಗುತ್ತೆ ಅಗ್ನಿಕುಲ್ ಕಾಸ್ಮೋಸ್. ಸೊ ಮೊದಲ ಕಂಪನಿ ಯಾವುದು? ವಿಕ್ರಮ್ ಎಸ್ ಅನ್ನುವಂತಹ ರಾಕೆಟ್ ಅನ್ನ ಹೈದರಾಬಾದ್ ಮೂಲದ ಸ್ಕೈ ರೂಟ್ ಏರೋಸ್ಪೇಸ್ ಕಂಪನಿಯವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಾಂಚ್ ಮಾಡಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಅದನ್ನ ಲಾಂಚ್ ಮಾಡಿರ್ತಾರೆ. ಯಾರು? ಹೈದರಾಬಾದ್ ಮೂಲದ ಸ್ಕೈ ರೂಟ್ ಏರೋಸ್ಪೇಸ್ ಕಂಪನಿಯವರು ವಿಕ್ರಮ್ ಎಸ್ ಅನ್ನುವಂಥ ರಾಕೆಟ್ ಅನ್ನ ಫಸ್ಟ್ ಲಾಂಚ್ ಮಾಡ್ತಾರೆ. ಇವಾಗ ಸೆಕೆಂಡ್ ಒಂದು ಖಾಸಗಿ ರಾಕೆಟ್ ಯಾವುದು? ಅಗ್ನಿಕುಲ್ ಕಾಸ್ಮೋಸ್. ಸೊ ಯಾರು ಅಗ್ನಿಬಾನ್ ಅನ್ನುವಂಥ ರಾಕೆಟ್ ಅನ್ನ ಅಗ್ನಿಕುಲ್ ಕಾಸ್ಮೋಸ್ ಅನ್ನುವಂಥ ಕಂಪನಿಯವರು ಅದನ್ನ ಲಾಂಚ್ ಮಾಡಿರ್ತಾರೆ. ಸೊ ಇಲ್ಲಿ ಅಗ್ನಿಬಾಣ್ ರಾಕೆಟ್ ಏನಿದೆ ಇದು ಮುನ್ನೂರು ಕೆಜಿ ವರೆಗಿನ ತೂಕವನ್ನ ಏಳ್ನೂರು ಕಿಲೋಮೀಟರ್ ಎತ್ತರದವರೆಗೆ ತೆಗೆದುಕೊಂಡು ಹೋಗುವಂತ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಮತ್ತು ಅಗ್ನಿಬಾಣ್ ರಾಕೆಟ್ ಏನಿದೆ ಅಲ್ವಾ, ಇದು ಸೆಮಿ ಕ್ರಯೋಜೆನಿಕ್ ಇಂಜಿನ್ ಅನ್ನ ಹೊಂದಿರುತ್ತೆ. ಸೆಮಿ ಕ್ರಯೋಜೆನಿಕ್ ಇಂಜಿನ್ ಅಂತಂದ್ರೆ ದ್ರವ ಮತ್ತು ಅನಿಲ ಇಂಧನಗಳನ್ನ ಅದು ಬಳಸುತ್ತೆ. ದ್ರವ ಮತ್ತು ಅನಿಲ ಎರಡೂ ತರನಾದ ಇಂಧನಗಳನ್ನ ಅದು ಬಳಸುತ್ತೆ. ಅದಕ್ಕೆ ಸೆಮಿ ಕ್ರಯೋಜೆನಿಕ್ ಇಂಜಿನ್ ಅಂತ ಕೂಡ ಕರೀತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವ ತಂಬಾಕು ರಹಿತ ದಿನವನ್ನ ಪ್ರತಿ ವರ್ಷ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಏಪ್ರಿಲ್ ಇಪ್ಪತ್ತು, ಏಪ್ರಿಲ್ ಇಪ್ಪತ್ತೈದು, ಮೇ ಮೂವತ್ತು, ಮೇ ಮೂವತ್ತೊಂದು. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಪ್ರತಿ ವರ್ಷ ಮೇ ಮೂವತ್ತೊಂದರಂದು ವಿಶ್ವ ತಂಬಾಕು ರಹಿತ ದಿನ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಈ ವರ್ಷದ ಧ್ಯೇಯ ವಾಕ್ಯ ಏನಿದೆ ಅಂತಂದ್ರೆ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನ ರಕ್ಷಿಸುವುದು ಅನ್ನೋದು ಧ್ಯೇಯ ವಾಕ್ಯ ಆಗತ್ತೆ. ಮತ್ತು ಈ ಒಂದು ತಂಬಾಕು ನಿಯಂತ್ರಣ ಮಾರ್ಗಸೂಚಿಗಳ ಕಾರ್ಯಾಚರಣೆಯನ್ನ ನಿಯಂತ್ರಣ ಮಾಡುವಂತಹ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಪಿ ವಿ ಸಿಂಧು ಅವರನ್ನ ಆಯ್ಕೆ ಮಾಡಿರ್ತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಪಿ ವಿ ಸಿಂಧು ಅವರನ್ನ ತಂಬಾಕು ನಿಯಂತ್ರಣ ಮಾರ್ಗಸೂಚಿಗಳ ಕಾರ್ಯಾಚರಣೆಯನ್ನ ಸ್ಥಾಪಿಸುವ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿರ್ತಾರೆ. ಇನ್ನು ತಂಬಾಕಿಗೆ ಸಂಬಂಧಪಟ್ಟಂತೆ ಇನ್ನೊಂದು ನ್ಯೂಸ್ ಅಲ್ಲಿ ಇದೆ ರೀಸೆಂಟ್ ಆಗಿ, ಯಾವುದು ಅಂದ್ರೆ ತೆಲಂಗಾಣ. ಸೊ ತೆಲಂಗಾಣದಲ್ಲಿ ಗುಟ್ಕಾ ಸಹಿತ ತಂಬಾಕುಗಳನ್ನ ನಿಷೇಧ ಮಾಡಿದ್ದಾರೆ. ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕು, ತೆಲಂಗಾಣದಲ್ಲಿ ಗುಟ್ಕಾ, ಪಾನ್ ಮಸಾಲ, ತಂಬಾಕು ಇವೆಲ್ಲವನ್ನ ಕೂಡ ರೀಸೆಂಟ್ ಆಗಿ ನಿಷೇಧ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚಿನ ವರದಿಯ ಪ್ರಕಾರ ಈ ಕೆಳಗಿನ ಯಾವ ಗ್ರಹ ಅತಿ ಹೆಚ್ಚು ಜ್ವಾಲಾಮುಖಿ ಚಟುವಟಿಕೆಗಳನ್ನ ಹೊಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭೂಮಿ, ಬುಧ, ಗುರು, ಶುಕ್ರ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ರೀಸೆಂಟ್ ಆಗಿ ಶುಕ್ರ ಗ್ರಹದಲ್ಲಿ ಅತಿ ಹೆಚ್ಚು ಒಂದು ಜ್ವಾಲಾಮುಖಿ ಚಟುವಟಿಕೆಗಳು ಕಂಡು ಬಂದಿರುತ್ತೆ. ನಾವು ನಾಸಾದ ಮೆಗಲನ್ ಪ್ರೋಬ್ ಸಂಗ್ರಹಿಸಿದ ಚಿತ್ರಗಳ ಮೂಲಕ ಇದನ್ನ ಕಂಡುಕೊಂಡಿದ್ದಾರೆ ವಿಜ್ಞಾನಿಗಳು. ನಾಸಾದ ಮೆಗಲನ್ ಪ್ರೋಬ್ ಕೆಲವೊಂದು ಚಿತ್ರಗಳನ್ನ ಸಂಗ್ರಹಣೆ ಮಾಡಿದೆ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತೆ. ಆ ಚಿತ್ರಗಳ ಮೂಲಕ ನಮಗಿದು ಗೊತ್ತಾಗ್ತಾ ಇದೆ. ಈ ಶುಕ್ರ ಗ್ರಹ ಏನಿದೆ ಇದು ಸೂರ್ಯನಿಂದ ಎರಡನೇ ಗ್ರಹ ಆಗುತ್ತೆ. ಸೊ ಬುಧ ನೆಕ್ಸ್ಟ್ ಶುಕ್ರ ಬರುತ್ತೆ. ಭೂಮಿಯಂತೆ ದಟ್ಟವಾದಂತಹ ವಾತಾವರಣ ಶುಕ್ರ ಗ್ರಹದಲ್ಲಿ ಕಂಡುಬರುತ್ತೆ. ಈ ಶುಕ್ರ ಗ್ರಹದಲ್ಲಿ ಸಲ್ಫೂರಿಕ್ ಆಮ್ಲದ ಮೋಡ ಮತ್ತು ಇಂಗಾಲದ ಡೈ ಆಕ್ಸೈಡ್ ಕೂಡ ಕಂಡುಬರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಮೂರನೇ ಪಾಯಿಂಟ್ ಇಂಪಾರ್ಟೆಂಟ್, ಸ್ಟಾರ್ ಮಾರ್ಕ್ ಹಾಕೊಳ್ಳಿ.
ಸಲ್ಫೂರಿಕ್ ಆಮ್ಲದ ಮೋಡ ಯಾವ ಗ್ರಹದಲ್ಲಿ ಕಂಡು ಬರುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ ಸಲ್ಫೂರಿಕ್ ಆಮ್ಲದ ಮೋಡ ಏನಿದೆ ಇದು ಶುಕ್ರ ಗ್ರಹದಲ್ಲಿ ಕಂಡು ಬರುತ್ತೆ ಮತ್ತು ಇಂಗಾಲದ ಡೈಆಕ್ಸೈಡ್ ಕೂಡ ಇಲ್ಲಿ ತಮಗೆ ಕಂಡು ಬರುತ್ತೆ. ಸೊ ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನ ಯಾವ ಪ್ರದೇಶದ ಮ್ಯಾಂಗ್ರೋವ್ ಅನ್ನ ತೀವ್ರವಾಗಿ ಅಪಾಯದಲ್ಲಿದೆ ಎಂದು ವರ್ಗೀಕರಿಸಲಾಗಿದೆ ಅಂತ ಪ್ರಶ್ನೆ. ಕರಾವಳಿ ಮ್ಯಾಂಗ್ರೋವ್ ಅರಣ್ಯವನ್ನ. ಆಯ್ಕೆಗಳು ತಮಿಳುನಾಡು, ಶ್ರೀಲಂಕಾ, ಮಾಲ್ಡೀವ್ಸ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ತಮಿಳುನಾಡು, ಶ್ರೀಲಂಕಾ, ಮಾಲ್ಡೀವ್ಸ್ನ ಕರಾವಳಿ ಮ್ಯಾಂಗ್ರೋವ್ ಅನ್ನ ತೀವ್ರವಾಗಿ ಅಪಾಯದಲ್ಲಿದೆ ಅಂತ ಹೇಳಿ ವರ್ಗೀಕರಣ ಮಾಡಿರ್ತಾರೆ. ತಮಿಳುನಾಡು, ಶ್ರೀಲಂಕಾ, ಮಾಲ್ಡೀವ್ಸ್ನಲ್ಲಿರುವಂತಹ ಈ ಕರಾವಳಿ ಮ್ಯಾಂಗ್ರೋವ್ ಅನ್ನ International Union for Conservation of Nature ಅವರು ತೀವ್ರವಾಗಿ ಅಪಾಯದಲ್ಲಿದೆ ಅಂತ ಹೇಳಿ ಅದನ್ನ ರೇಟ್ ಮಾಡಿದ್ದಾರೆ. ಸೊ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. So I U C N ಕೆಲವೊಂದು ಬಾರಿ ಎಕ್ಸಾಮ್ ನಲ್ಲಿ ಫುಲ್ ಫಾರ್ಮ್ ಅನ್ನ ಕೇಳ್ತಾರೆ. International Union for Conservation of Nature ಆಗುತ್ತೆ. ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ಸ್ವಿಟ್ಜರ್ಲ್ಯಾಂಡ್. ಸ್ವಿಟ್ಜರ್ಲ್ಯಾಂಡ್ ನಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಸೊ ಈ ಮ್ಯಾಂಗ್ರೋವ್ ಅರಣ್ಯ ಏನಿದೆ ಮುಖ್ಯವಾಗಿ ಉಷ್ಣ ವಲಯದ ಮತ್ತು ಉಪೋಷ್ಣ ವಲಯದ ಅಕ್ಷಾಂಶಗಳಲ್ಲಿ ಬೆಳೆಯುತ್ತೆ. ಉಷ್ಣ ವಲಯದ ಮತ್ತು ಉಪೋಷ್ಣ ವಲಯದ ಅಕ್ಷಾಂಶಗಳಲ್ಲಿ ಇದು ಬೆಳೆಯುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಟೈಮ್ ಮ್ಯಾಗಝಿನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವದ ಪ್ರಮುಖ ಪ್ರಭಾವಶಾಲಿ ಕಂಪನಿಗಳಲ್ಲಿ ಈ ಕೆಳಗಿನ ಯಾವ ಕಂಪನಿ ಸ್ಥಾನವನ್ನ ಪಡೆದಿದೆ ಅಂತ ಪ್ರಶ್ನೆ. ಆಯ್ಕೆಗಳು Tata Group, Serum Institute of India, Reliance Industries Limited, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. Tata Group, Serum Institute of India ಮತ್ತು ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಏನಿದೆ ಟೈಮ್ ಮ್ಯಾಗಝಿನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಮುಖ ಪ್ರಭಾವಶಾಲಿ ಕಂಪನಿಗಳಲ್ಲಿ ಟಾಪ್ ಹಂಡ್ರೆಡ್ ಕಂಪನೀಸ್ಗಳಲ್ಲಿ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ಹಾಗಾಗಿ ಈ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಡೈರೆಕ್ಟ್ ಆಗಿ ಇದೇ ರೀತಿ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳಬಹುದು. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಇದೆ. ಸೊ ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಮತ್ತು join to learn official app ಕೂಡ ಇದೆ. Join to learn official app ನಲ್ಲಿ K A S, P S I, P D O, V A O, assistant agriculture officer, assistant horticulture officer, ಹೀಗೆ ಕರ್ನಾಟಕದ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸೊ ನೀವು ಮನೆಯಲ್ಲಿ ಕುಳಿತು ತಯಾರಿಯನ್ನ ಮಾಡ್ತಾ ಇದ್ರೆ ಸೊ ಎಲ್ಲಾ ಎಕ್ಸಾಮ್ಸ್ಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ join to learn ಆಪ್ನಲ್ಲಿ ಅವೈಲೇಬಲ್ ಇರುತ್ತೆ. ಸೊ ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಈ ಒಂದು ಆಪ್ ಮೂಲಕ ಮಾಡ್ಕೋಬಹುದು, ತಮ್ಮ ಸೆಲ್ಫ್ ಸ್ಟಡಿಯನ್ನ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.